ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ನಾವು K S R T C ಬಸ್ಸಲ್ಲಿ ಎಲ್ಲಿಗೆ ಹೋಗ್ತಿದ್ದೀವಿ ಅಂತಂದರೆ ಹಾಸನದ ಹಾಸನಾಂಬ ದೇವಾಲಯಕ್ಕೆ ಹೋಗ್ತಾ ಇದ್ದೀವಿ. ನಾವು ಹೋಗ್ತಿರೋದು ಡೇಟು ಟ್ವೆಂಟಿ ಸಿಕ್ಸ್ತ್. ಟ್ವೆಂಟಿ ಫಿಫ್ತಿಗೆ ಈ ದೇವಸ್ಥಾನದ ಬಾಗಿಲು ಓಪನ್ ಆಗಿದೆ. ಟ್ವೆಂಟಿ ಫಿಫ್ತಿಗೆ ವಿ ಐ ಪಿಗಳಿಗೆ ಎಂಟ್ರಿ ಇರುತ್ತೆ, ಮಾಮೂಲಿ ಪಬ್ಲಿಕ್ ಪೀಪಲ್ಸ್ಗೆ ಅಲೋ ಇರಲ್ಲ. ಟ್ವೆಂಟಿ ಸಿಕ್ಸ್ತಿಂದ ಪಬ್ಲಿಕ್ ಪೀಪಲ್ಸ್ಗೆ ಅಲೋ ಆಗುತ್ತೆ. ನಾವು ಇಲ್ಲಿಂದ ನೆಕ್ಸ್ಟು ಹಾಸನ್ ಬಸ್ ಸ್ಟ್ಯಾಂಡ್ ತಲುಪಿದ್ವಿ.
ಹಾಯ್ ಗಾಯ್ಸ್, ವಾಯ್ಸ್ ಕೇಳಿಸಲ್ಲ,
ವಾಯ್ಸ್ ಓವರ್ ಕೊಡ್ತಾಳೆ ಅವಳು ಆಮೇಲೆ.
ವಾಯ್ಸ್ ಓವರ್ ಕೊಡ್ತೇನೆ. ಈಗ ಹಾಸನ್ ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ, ಹಾಸನಾಂಬ ಟೆಂಪಲ್ಗೆ ಹೋಗ್ತಾ ಇದ್ದೀವಿ.
ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ. ಎಸ್,
ಈಗ ಊಟ ಮಾಡ್ಕೊಂಡು ಹೋಗೋಣ ಅಂತ. ಟೈಮ್ ಆಲ್ರೆಡಿ ಟೈಮ್ ಎಷ್ಟೇ ತಿಂದಿದ್ದೀನಿ,
ಬೆಳಿಗ್ಗೆ ತಿಂಡಿ ತಿಂದಿಲ್ಲ ಗಾಯ್ಸ್ ಅವಳು. ಟೈಮ್ ಟೈಮ್ ಹನ್ನೆರಡೂವರೆ ಆಗಿದೆ. ಬೆಳಿಗ್ಗೆ ಲೇಟ್ ಮಾಡಿದ್ ಇವಳೆ, ತಿಂಡಿನೂ ತಿಂದಿಲ್ಲ. ಇಲ್ಲಲ್ಲ, ನಾನ್ ವೆಜ್ ತಿಂಡಿ ತಿಂದಿಲ್ಲ, ಲೇಟ್ ಮಾಡಿದಾಳೆ.
ರೊಟ್ಟಿ ತಿಂದಿದ್ದೀನಿ ಗಾಯ್ಸ್.
ತಿಂಡಿ ತಿಂದಾಗ ಹಂಗೆ ಬಂದಿಯಾಳೆ. ನಾನು ಪೂಜೆ ಮಾಡಿ ಬಂದಿದ್ದೀನಿ.
ಎಂತ ಮಕನೂ ಇಲ್ಲ, ಡವ್ ಹೊಡಿತಾವಳೆ.
ಊಟ ಮಾಡಕ್ ಬಂದಿದೀವಿ. ಊಟ ಅಂದ್ರೆ ಊಟ ಅಲ್ಲ, ಸ್ನ್ಯಾಕ್ಸ್ ತರ.
ಸ್ನ್ಯಾಕ್ಸ್
ಫೈ
ಊಟಕ್ಕೆ ಕರ್ಕೊಂಡು ಹೋಗಿ ಅಂದ್ರೆ ಸ್ನ್ಯಾಕ್ಸಿಗೆ ಕರ್ಕೊಂಡ್ ಬಂದಿದ್ದಾಳೆ.
ಊಟಕ್ಕಿಂತ ಸ್ನ್ಯಾಕ್ಸ್ ಚೆನ್ನಾಗಿ ಅನ್ನಿಸ್ತು, ಅದಕ್ಕೆ ಸ್ನ್ಯಾಕ್ಸ್ ಕರ್ಕೊ ಬಂದಿದ್ದೀನಿ.
ಹ್ಮ್
ಫ್ರೈಡ್ ರೈಸ್ ಅಂಡ್ ನೂಡಲ್ಸ್ ಹೇಳಿದೀವಿ, ಮಾಡ್ತಾ ಇದ್ದಾರೆ. ತಿಂದ್ಬಿಟ್ಟು ಟೇಸ್ಟ್ ಹೇಳ್ತೀನಿ, ಓಕೆನಾ?
ಟೇಸ್ಟ್ ಹೇಳ್ಬಿಟ್ಟು ನೆಕ್ಸ್ಟ್ ಹಾಸನಾಂಬ ಟೆಂಪಲ್ಗೆ ಹೊರಟ್ವಿ.
ಎಸ್,
ಸಂತೆಪೇಟೆಯಲ್ಲಿ ನಿಲ್ಲಿಸ್ಲಿಲ್ಲ ಬಸ್,
ಸಂತೆಪೇಟೆ ನಿಲ್ಲಿಸಿ ಇಲ್ಲಿಂದ ಆಟೋದಲ್ಲಿ ಹೋಗ್ಬೇಕಾಗುತ್ತೆ.
Turn right onto Bus Stand Road.
Bus ಸ್ಟ್ಯಾಂಡಿಗೆ ಕರ್ಕೊಬಂದ್ರು.
ಬಸ್ ಸ್ಟ್ಯಾಂಡಿಗೆ ಬಂದು ಇಲ್ಲಿಂದ ಆಟೋದಲ್ಲಿ ಹೋಗ್ಬೇಕು. ಆಟೋದಲ್ಲಿ ಹೋಗಿ ಅಲ್ಲಿ ಕ್ಯೂ ನಿಲ್ಲೋ ಅಷ್ಟರಲ್ಲಿ ಇನ್ನೂ ಒನ್ ಅವರ್ ಆಗುತ್ತೆ.
ನೋಡೋಣ ಎಷ್ಟು ಕ್ಯೂ ಇದೆ ಅಂತ ತೋರಿಸ್ತೀವಿ.
ರಶ್ ಇರುತ್ತೆ, ರಶ್ ಇರುತ್ತೆ ಆಲ್ಮೋಸ್ಟ್ ಹಾಸನಾಂಬ ಟೆಂಪಲು.
ಆ್ಯಕ್ಚುಲಿ ಇವತ್ತು ಪಬ್ಲಿಕ್ಗೆ ಫಸ್ಟ್ ಡೇ.
ಫಸ್ಟೇ ದರ್ಶನಕ್ಕೆ ಬಿಟ್ಟಿರೋದು, ನೆನ್ನೆ ವಿ I ಪಿಗಳಿಗೆ ಬಿಟ್ಟಿದ್ದ, ಇವತ್ತು ಪಬ್ಲಿಕ್
ಹ್ಮ್ ಹ್ಮ್
Turn right onto Bus Stand Road.
ಬಿಟ್ಟಿರೋದು.
Second day
ಪಬ್ಲಿಕ್ಗೆ ಎಷ್ಟು ದಿನ ಇರುತ್ತೆ? ಸಿಕ್ಸ್ ಡೇಸ್ ಇರುತ್ತಾ?
six days, November ಟೂವರೆಗೂ.
November two last.
Turn right onto Bus Stand Road.
ಯಾರಾದರೂ ಬರೋದಿದ್ರೆ ಬಂದು ಅಮ್ಮನವ್ರ ದರ್ಶನ ಮಾಡಿಕೊಂಡು.
ನಾವು ಹಾಸನ್ ರೀಚ್ ಆದಾಗ ಆಲ್ರೆಡಿ ಟ್ವೆಲ್ ತರ್ಟಿ ಆಗಿತ್ತು. ಹಾಗಾಗಿ ಊಟನ ಮುಗಿಸ್ಕೊಂಡ್ವಿ. ಆಮೇಲೆ ನೆಕ್ಸ್ಟು ಅಲ್ಲಿಂದ B M T C bus ಹತ್ಕೊಂಡು ಡೈರೆಕ್ಟ್ ಹಾಸನಾಂಬಕ್ಕೇ ಫ್ರೀ ಬಸ್ಗಳು ತುಂಬಾ ಬಿಟ್ಟಿದ್ದಾರೆ. ಬಿ ಎಮ್ ಟಿ ಸಿ ಬಸ್ಗಳು ಫೆಸಿಲಿಟಿ ಬಿಟ್ಟಿದ್ದಾರೆ. ಹಾಗಾಗಿ ನಾವು ಬಿ ಎಮ್ ಟಿ ಸಿ ಬಸ್ಸಲ್ಲೇ ಹೋದ್ವಿ. ಬಿ ಎಮ್ ಟಿ ಸಿ ಬಸ್ಸಲ್ಲಿ ಹೋಗ್ಬಿಟ್ಟು ನೆಕ್ಸ್ಟು ನಾವಲ್ಲಿ ಹಾಸನಾಂಬ ಟೆಂಪಲ್ ಹತ್ರನೇ ತಗೊಂಬಂದು ನಿಲ್ಲಿಸ್ತಾರೆ. ಹಾಸನಾಂಬ ಟೆಂಪಲಲ್ಲಿ ಯಾವ ಥರ ದರ್ಶನ ಇದೆ ಅಂತ ಅಂದರೆ ಮೂ ತ್ರೀನೋ ಫೋರ್ ಕ್ಯಾಟಗರೀಸ್ ಇದೆ. ಅಂದರೆ V V I P pass ಪ್ರವೇಶ ದ್ವಾರನಂತೂ ಈಗ ಕಾಣಿಸ್ತಿದೆಯಲ್ಲ ಇದು, ಅದ್ರ ಹಿಂದೆನೇ ನಮಗೆ ತೌಸಂಡ್ ರುಪೀಸ್ದು ಪಾಸ್ ತೌಸಂಡ್ ರುಪೀಸ್ದು ಇರುತ್ತೆ. ಅದಾದಮೇಲೆ ತ್ರೀ ಹಂಡ್ರೆಡ್ ರುಪೀಸ್ದು ಎಂಟ್ರಿ ಇದೆ. ಅದಾದಮೇಲೆ ನಮಗೆ ಧರ್ಮ ದರ್ಶನ ಅಂದರೆ ಫ್ರೀ ಎಂಟ್ರಿ ಇದೆ. ನಾವು ಹೋಗಿದ್ದು ಫ್ರೀ ಎಂಟ್ರಿಗೇ ಹೋದ್ವಿ. ಫಸ್ಟ್ ಡೇ ಆಗಿರೋದ್ರಿಂದ ರಶ್ ಇರಲ್ಲ ಅಂತ ಅಂದ್ಕೊಂಡು ನಾವು ಫಸ್ಟ್ ಡೇನೇ ಹೋಗಿದ್ದು. ಬಟ್ ಅಲ್ಲಿ ನೋಡಿದ್ರೆ ತುಂಬ ಅಂದರೆ ತುಂಬಾ ರಶ್ ಇತ್ತು. ನಾವು ದರ್ಶನಕ್ಕೆ ನಿಂತಾಗ ಆಲ್ರೆಡಿ ಒನ್ ತರ್ಟಿ ಆಗಿತ್ತು.
ಫೈನಲಿ ದೇವಸ್ಥಾನ ಎಂಟ್ರೆನ್ಸ್ ಅಲ್ಲಿ ಇದೀವಿ.
ನೋಡೋಣ ಎಷ್ಟು.
ನೋಡೋಣ ಎಷ್ಟು ರಶ್ ಇದೆ.
Day two of Hasanamba.
ಏ ಧರ್ಮ ದರ್ಶನಕ್ಕೆ ದಾರಿ ಅಂತ ಇಲ್ಲಿ ಕೊಟ್ಟಿದ್ದಾರೆ.
ಹಾಕಿ ತಾವು ತಾಯಿಯನ್ನ ನಾವು ಭಕ್ತಿಯಿಂದ ಹುಂಡಿಯಲ್ಲಿ ಅರ್ಪಿಸುವಂತಹ ತಮ್ಮ ಅತ್ಯಮೂಲ್ಯವಾದ ಕಾಣಿಕೆಯನ್ನ ಹಾಸನಾಂಬ ತಾಯಿಯವರ ಸೇವೆಗಾಗಿ ಸದ್ಬಳಕೆ ಮಾಡಬೇಕು.
ತುಂಬಾ ರಶ್ ಇದೆ. ರಶ್ ಹೇಳಕ್ ಆಗ್ತಾ ಇಲ್ಲ ಅಷ್ಟು. ಹೆಚ್ಚು ಕಮ್ಮಿ ಒನ್ ತರ್ಟಿ ಒನ್ ತರ್ಟಿ ಆಗಿದೆ. ಈಗ ಬಂದು ನಿಂತಿದೀವಿ. ದರ್ಶನ ಆಗೋಷ್ಟೊತ್ತು ಎಷ್ಟಾಗುತ್ತೆ ನೋಡೋಣ.
ನಮಿಸ್ತಾ ಇರ್ತಾಳೆ. ಆಗ ಸೊ ಅತ್ತೆ ನೋಡಿಬಿಟ್ಟು ಎಲ್ಲಿ ಹೋಗ್ತಾಳೆ ಇವಳು ಅಂತ ಹೇಳ್ಬಿಟ್ಟು ಫಾಲೋ ಮಾಡ್ಕೊಂಬಂದು ನೀವು ದೇವ್ರ ಮುಂದೆ ಕೈ ಮುಗಿಯೋದನ್ನು ನೋಡಿದ್ಮೇಲೆ ಮನೆ ಕೆಲಸಕ್ಕಿಂತ ದೇವ್ರ ಭಕ್ತಿನೇ ಜಾಸ್ತಿ ಆಯಿತಾ ಅಂತ ಹೇಳ್ಬಿಟ್ಟು ಅಲ್ಲಿದ್ದಂತಹ ಚಂದ್ರ ಬಟ್ಲಿನಲ್ಲಿ ಅವಳ ತಲೆಗೆ ಹೊಡಿತಾಳೆ. ಆ ನೋವಿಂದ ಸೊಸೆ ಚೀರ್ಕೊಂಡು ಹಾಸನಾಂಬೆ ಕಾಪಾಡು ಅಂತ ಹೇಳಿದಾಗ ಹಾಸನಾಂಬೆ ಅವಳ ಭಕ್ತಿಗೆ ಮೆಚ್ಚಿ ನೀನು ಯಾವಾಗಲೂ ನನ್ನ ಹತ್ರನೇ ಇರು ಅಂತ ಹೇಳಿದಾಗ ಅವಳು ಸೊಸೆ ಇದ್ದವಳು ಕಲ್ಲು ಹಾಕಿ ಹಾಸನಾಂಬೆ ಪಾದದ ಹತ್ರ ಇರ್ತಾಳಂತೆ. ಹಾಗಾಗಿ ಅದನ್ನು ಸೊಸೆ ಕಲ್ಲು ಅಂತ ಕರೀತಾರೆ. ಇದಿಷ್ಟು ನಾನು ಹೇಳಿದ್ದು ಸ್ಟೋರಿ ಎಲ್ಲ ಹಾಸನಾಂಬೆಯ ಹಿಸ್ಟ್ರಿ ಇದು. ಹಾಗೆಯೇ ಇದು ತುಂಬ ಫೇಮಸ್ ಆಗಿದ್ದು ಇತ್ತೀಚೆಗೆ ಟೆನ್ ಇಯರ್ಸಿಂದ ತುಂಬಾ ಫೇಮಸ್ ಆಗಿರೋದು. ಫೋನ್ಗಳಲ್ಲಿ, ಟಿ ವಿಗಳಲ್ಲಿ ಇದ್ರ ಬಗ್ಗೆ ನ್ಯೂಸ್ ಬಂದಮೇಲೆ ತುಂಬಾ ಫೇಮಸ್ ಆದಮೇಲೆ ತುಂಬ ಜನ ಬರ್ತಾ ಇರೋದು. ಮುಂಚೆ ಎಲ್ಲ ಹಿಂಗೆ ಹೋಗ್ಬಿಟ್ಟು ಹಿಂಗೆ ಹೋಗಿ ಹಿಂಗೆ ದರ್ಶನ ಮಾಡ್ಕೊಂಡು ಬರ್ತಾಯಿದ್ರು. ಈಗಂತೂ ತುಂಬಾ ಪ್ರಸಿದ್ಧವಾಗಿದೆ ಈ ದೇವಸ್ಥಾನ. ಹರಿಪ್ರಿಯ ಮತ್ತು ವಸಿಷ್ಠ ಸಿಂಹ ಅವರು ಬಂದಿದ್ದರು ನಾವು ಹೋದಾಗ. ಹಾಗೆ ಇಲ್ಲಿ ಅಲಂಕಾರ ಎಷ್ಟು, ಡೆಕೋರೇಷನ್ ಅಂತೂ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ ಡೆಕೋರೇಷನ್ ನೋಡೋಕ್ಕಾದ್ರೂ ಹೋಗಲೇಬೇಕಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಾನು ತೋರಿಸ್ತಿದ್ದೀನಲ್ಲ ಈ ಪಾಟ್ಸ್ ಎಲ್ಲ ರಿಯಲ್ ಪಾಟ್ಸ್, ಇದು ರಿಯಲ್ ಪಾಟ್ಸು, ರಿಯಲ್ ಗಿಡಗಳು ಅದು ಅದನ್ನು ತುಂಬಾ ಚೆನ್ನಾಗಿತ್ತು. ಆಮೇಲೆ ಫ್ಲವರ್ ಡೆಕೋರೇಷನ್ ಅಂತೂ ಸಖತ್ತಾಗಿತ್ತು. ಎಲ್ಲರೂ ಒಂದು ಸಲನಾದರೂ ವಿಸಿಟ್ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಆ ತಾಯಿ ಆಶೀರ್ವಾದನ ಪಡ್ಕೊಬನ್ನಿ. ಅದರದ್ದು ಸ್ವಲ್ಪ ತುಣುಕು ಹಾಕಿದ್ದೀನಿ ಯಾವ ಥರ ಡೆಕೋರೇಷನ್ ಇತ್ತು ಅಂತ, ಅದನ್ನು ಹಾಗೆ ವೀಕ್ಷಿಸ್ಕೊಂಬನ್ನಿ.
ದೇವಸ್ಥಾನದೊಳಗೆ ಎಂಟ್ರಿ ಆಗಿ ಕಾಲ್ ಗಂಟೆ ಆಯ್ತು ಅಲ್ವೇನೆ?
ಇನ್ನೂ ದರ್ಶನ ಆಗಿಲ್ಲ, ಇನ್ನು ಇನ್ನೂ ಹಾಫ್ ಅನ್ ಅವರ್ ಆಗುತ್ತೆ
ಇನ್ನೂ ದೇವಸ್ಥಾನ ಸಿಕ್ಕಿಲ್ಲ ಹಾಸನಾಂಬ. ಇನ್ನೂ ಹಾಫ್ ಅನ್ ಅವರ್ ಆಗುತ್ತೆ.
ನಮಗೆ ಹಾಸನಾಂಬ ದೇವಸ್ಥಾನ.
ಟೈಮ್ ನೋಡಿ ಎಷ್ಟೇ ಆಯ್ತು,
Five forty five forty
five forty.
five forty
ಇನ್ನು ದೇವಸ್ಥಾನ ದರ್ಶನ ಯಾವಾಗ ಆಗುತ್ತೆ ಅಂತ ಹೇಳಿ
ಇನ್ನು ಹಾಫ್ ಅನ್ ಅವರ್ ಆಗ್ಬೋದು I think.
ಆಗುತ್ತೆ.
Yes, half an hour ಆಗುತ್ತೆ.
ತುಂಬಾ ರಶ್ ಇತ್ತು. ನಾವಾಗಲೇ ಆಲ್ರೆಡಿ ಹಾಸನಾಂಬೆಯ ದೇವಸ್ಥಾನದ ಬಾಗ್ಲ ಹತ್ರ ಇದ್ದೀವಿ ನೋಡಿ. ಇಲ್ಲಿಂದ ನಾವು ಮೂವ್ ಆಗ್ತಾ ಮೂವ್ ಆಗ್ತಾ ದೇವ್ರು ಕಾಣಿಸಿದ ತಕ್ಷಣ ಅಲ್ಲಿಂದನೇ ನೋ ನೀಟಾಗಿ ಅಬ್ಸರ್ವ್ ಮಾಡ್ಕೊತ ನೋಡ್ಕೊತ ಹೋದರೆ ನಮಗೆ ದೇವ್ರ ದರ್ಶನ ನೀಟಾಗಿ ಆಗುತ್ತೆ. ಇಲ್ಲ ಅಂತಂದರೆ ನಮಗೆ ಅಲ್ಲಿ ಎದುರುಗಡೆ ಹೋಗಿದ ತಕ್ಷಣವೇ, ದೇವ್ರ ಎದುರುಗಡೆ ಹೋಗಿದ ತಕ್ಷಣವೇ ಮೂವ್ ಮಾಡಿಬಿಡ್ತಾರೆ. ಯಾಕೆಂದರೆ ತುಂಬ ರಶ್ ಇರೋದ್ರಿಂದ ಅವ್ರಿಗೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಹಾಗಾಗಿ ಹಿಂದೆ ಹಿಂದೆನೇ ನೋಡ್ಕೊತ ನೋಡ್ಕೊತ ಬಂದರೆ ನಾವು ತಾಯಿನ ನೀಟಾಗಿ ದರ್ಶನ ಮಾಡ್ಬೋದು. ದೂರದಿಂದನೇ ನೋಡಿದ್ರೆ ಎಲ್ಲ ದೇವ್ರುಗಳನ್ನ ನೀಟಾಗಿ ಅಬ್ಸರ್ವ್ ಮಾಡ್ಕೊಂಡು ನೋಡ್ಬೋದು, ದೇವ್ರಿಗೆ ಕೈ ಮುಗಿಬೋದು. ಹತ್ರ ಹೋದ್ರಂತೂ ನಿಜವಾಗ್ಲೂ ಆಗಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಹಿಂದ್ಗಡೆಯಿಂದ ಹೋಗ್ತಾನೆ ದರ್ಶನ ಮಾಡ್ಕೊತ ಹೋಗಿ, ತುಂಬ ನೀಟಾಗಿ ದರ್ಶನ ಆಗುತ್ತೆ.
ಫೈನಲಿ ದರ್ಶನ ಆಯಿತು.
ದರ್ಶನ ಆಯ್ತು,
ಫೈವ್ ಫಿಫ್ಟಿಗೆ ಆಗಿದೆ. ಚೆನ್ನಾಗಾಯಿತು ದರ್ಶನ. ರಶ್ ಇದೆ ಮಾತ್ರ ತುಂಬ ಚೆನ್ನಾಗಿದೆ. ಆ ದೇವ್ರನ್ನ ನೋಡಿದ ತಕ್ಷಣ ಸುಸ್ತು ಎಲ್ಲ ಕಮ್ಮಿ ಆಯಿತು ಅಲ್ವಾನೆ?
ಚೆನ್ನಾಗಿ ದರ್ಶನ ಆಯ್ತು.
ಚೆನ್ನಾಗಿ ದರ್ಶನ ಆಯಿತು.
ಟೂ ಮಿನಿಟ್ಸ್ ಏನೋ ದರ್ಶನ ಆಯ್ತು ನಮ್ಗೆ ಅಲ್ವೇನೆ?
ಎಸ್, ಟೂ ಮಿನಿಟ್ಸ್ ಅಲ್ಲೇ, ಹೌದು ಅಲ್ಲೇ ನಿಂತಿದ್ವಿ, ಎರಡು ನಿಮಿಷ ಅಲ್ಲೇ ನಿಂತಿದ್ವಿ.
ಅವ್ರು ಯಾರೋ
ಚೆನ್ನಾಗಿ ದರ್ಶನ ಆಯಿತು.
ಇದು ಟೈಮ್ ತೋರ್ಸೆ, ಟೈಮ್ ಎಷ್ಟಾಯ್ತು?
ಟೈಮು
ನಂದ್ರಲ್ಲಿ ಆನ್ ಮಾಡೋ
ಹಾಂ ಫೈವ್ fifty four five fifty four ಆಗಿದೆ.
ಕಾಣಿಸ್ತಾ ಇಲ್ಲ.
ವೆಯ್ಟ್, ಫೈವ್ ಫಿಫ್ಟಿ ಫೋರ್ ಆಗಿದೆ.
ಕರಗಳನ್ನು, ಮೊಬೈಲ್ಗಳನ್ನು ತತ್ಕ್ಷಣವೇ ಸಾಧ್ಯತೆ ಇದ್ದು.
ನೋಡಿ ಫ್ರೆಂಡ್ಸ್, ಪ್ರಸಾದ ಕೊಟ್ಟಿದ್ದಾರೆ.
ಖಾರ ಪೊಂಗಲ್ I think, ಖಾರ ಪೊಂಗಲ್ ಅನ್ಸುತ್ತೆ.
ಹಾ, ಖಾರ ಪೊಂಗಲ್.
ದರ್ಶನ ಆಯಿತು, ಚೆನ್ನಾಗಿ ದರ್ಶನ ಆಯ್ತು. ಬಸ್ಸಿಗೆ ವೆಯ್ಟ್ ಮಾಡ್ತಿದೀವಿ ಹ್ಞೂ ಅಂದ್ರೆ
ರಿಟರ್ನ್ ಬಸ್ಸಿಗೆ ವೇಟ್ ಮಾಡ್ತಾ ಇದ್ದೀವಿ.
ಸಿಟಿ ಬಸ್ಸಿಗೆ ವೆಯ್ಟ್ ಮಾಡ್ತಿದೀವಿ.
ಹಾ, ಬಸ್ ಸ್ಟ್ಯಾಂಡ್ಗೆ ಹೋಗೋದು.
ಬಂದ್ಮೇಲೆ ಬಸ್ ಹತ್ತಿ ಬಸ್ ಸ್ಟ್ಯಾಂಡಿಗೆ ಹೋಗಿ ಅಲ್ಲಿಂದ ಊರಿಗೆ ಹೋಗಿ ಸಾಕಾಯ್ತು.
ಮನೆ ರೀಚ್ ಆದ್ಮೇಲೆ ಎಂಡ್ ಮಾಡ್ತೀನಿ, ವ್ಲಾಗ್ ಎಂಡ್ ಮಾಡ್ತೀನಿ.
ಏನ್ ಮಾಡ್ತಾಳೆ ಅವಳು ವ್ಲಾಗ್.
ಅಲ್ಲಿಂದ ನೆಕ್ಸ್ಟ್ ನಮಗೆ ಸಿಟಿ ಬಸ್ ಸಿಗಲಿಲ್ಲ, ಹಾಗಾಗಿ ಆಟೋದಲ್ಲಿ ಬಂದ್ವಿ. ಆಟೋದಲ್ಲಿ ಬಂದು K S R T C bus ಸ್ಟ್ಯಾಂಡ್ನ reach ಆಗಿ ಅಲ್ಲಿಂದ ನೆಕ್ಸ್ಟು ನಾವು ಬೇಲೂರನ್ನ ರೀಚ್ ಆದ್ವಿ. ವಿಡಿಯೋ ಎಂಡ್ ಮಾಡೋಕ್ಕಾಗಲಿಲ್ಲ, ಮನೆಗೆ ಬಂದು ವ್ಲಾಗ್ನ ಎಂಡ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ವ್ಲಾಗ್ನ ಇಷ್ಟಕ್ಕೆ ಸ್ಟಾಪ್ ಮಾಡಿದ್ದೀನಿ. ಈ.
ಈಗ ಬಸ್ ಹತ್ತಿದೀವಿ. ಟೈಮ್ ಬಂದು ಕ್ಲಿಕ್ ಮಾಡೆ
ಎಷ್ಟು ಟೈಮ್ ಎಷ್ಟೇ? Wait, seven fifty nine,
seven nineteen seven nineteen ಆಗಿದೆ.
seven twenty ಆಗಿದೆ.
ಹಾ
ಹೆಚ್ಚು ಕಮ್ಮಿ ನಾವು ಏಯ್ಟ್ ಫಿಫ್ಟೀನ್ ಅಷ್ಟರೊಳಗೆ ಹೋಗ್ತೀವಿ ಬೇಲೂರಿಗೆ.
ಹ್ಮ್ ಏಯ್ಟ್ ಫಿಫ್ಟೀನ್ ಆಗುತ್ತೆ.
ಸಾಕಾಯ್ತು. ಬೆಳಿಗ್ಗೆ ಒನ್ ಟ್ವೆಲ್ವಿಗೆ ನಾವು ಬಸ್ ಹತ್ತಿದ್ದಲ್ವಾ?
Eleven thirty
eleven ತರ್ಟಿಗೆ ಬಸ್ ಹತ್ತಿದ್ದಾ? ಲೆವೆನ್ ತರ್ಟಿಗೆ ಬೇಲೂರಿಗೆ ಬಿಟ್ಟಿದ್ದು ಗಾಯ್ಸ್. ಈಗ ಮತ್ತೆ ಏಯ್ಟಿಗೆ ಬೇಲೂರಿಗೆ ಹೋಗ್ತಾ ಇದೀವಿ.
ಏಯ್ಟ್ ಟ್ವೆಂಟಿಗೆ ಬೇಲೂರು ರೀಚ್ ಆಗ್ತೀವಿ.
ಹ್ಮ್.